ನೋಡಿ, ಘಮ ಘಮ ಅನ್ನೋ ಬಾಳೆಕಾಯಿ ಪಲ್ಯ, ತುಂಬ ಪರಿಮಳ ಇರುವಂಥ ಟೇಸ್ಟಾಗಿರುವಂಥ ಬಾಳೆಕಾಯಿ ಪಲ್ಯ, ಜೀರಿಗೆ ಬಾಳೆಕಾಯಿ ಪಲ್ಯ ಇವತ್ತು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿದೆ. ಸಿಂಪಲ್ ಇಂಗ್ರೀಡಿಯೆಂಟ್ಸು, ಕೆಲವೇ ಇಂಗ್ರೀಡಿಯೆಂಟ್ಸನ್ನ ಹಿಡ್ಕೊಂಡು ಮಾಡುವಂಥದ್ದು. ತುಂಬ ಮಸಾಲೆ ಎಲ್ಲ ಇಲ್ಲ, ನಿಮಗೆ ನೋಡುವಾಗ ಮಸಾಲೆ ಇರೋ ಥರ ಕಾಣುತ್ತೆ, ಮಸಾಲೆ ಏನು ಇಲ್ದಿರ ಮಾಡುವಂಥದ್ದು, ತುಂಬ ಈಸಿಯಾಗಿ ಮಾಡುವಂಥದ್ದು, ಹುರಿಯೋದಿಲ್ಲ ಏನಿಲ್ಲ, ಬೇಗ ಮಾಡುವಂಥದ್ದು, ರುಚಿಯಾಗಿರೋಂಥ ಬಾಳೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ ಬಾಳೆಕಾಯಿಯಲ್ಲಿ ಡಿಫ್ರೆಂಟಾಗಿ ಪಲ್ಯ ಮಾಡೋಣ. ಜೀರಿಗೆ ಪಲ್ಯ ಅಂತ ಇದು ತುಂಬ ಪರಿಮಳವಾಗಿರುತ್ತೆ, ಇದು ಅಷ್ಟು ಚೆನ್ನಾಗಿರುತ್ತೆ ಪಲ್ಯ. ಇದು ತಮಿಳ್ನಾಡಲ್ಲಿ ಮಾಡ್ತಾರೆ ಈ ಪಲ್ಯವನ್ನು. ಈ ತಮಿಳ್ನಾಡು ಸ್ಟೈಲಲ್ಲಿ ಈಗ ನಾನು ಜೀರಿಗೆ ಬಾಳೆಕಾಯಿ ಪಲ್ಯವನ್ನು ಮಾಡ್ತಾ ಇದ್ದೀನಿ. ಇದನ್ನೀಗ ಕಟ್ ಮಾಡ್ಕೊಂಡ್ಬರ್ತೀನಿ. ಅದ್ರ ಮೊದಲು ಇದಕ್ಕೊಂದು ಮಸಾಲೆ ರುಬ್ಕೊಳ್ಳೋಣ. ಅದಕ್ಕೆ ಹುರಿಯೋದು ಏನಿಲ್ಲ, ಸಿಂಪಲ್ಲಾಗಿ ಮಾಡುವಂಥದ್ದು. ಈಗ ಮಸಾಲೆ ರುಬ್ಕೊಂಡ್ಬಿಡೋಣ ಫಸ್ಟು. ನೋಡಿ, ಒಂದು ಸಣ್ಣ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪು ತೆಂಗಿನ ತುರಿ ಹಾಕ್ತೀನಿ. ಇದು 2 ಬಾಳೆಕಾಯಿಗಾಗುವಷ್ಟು ಮೆಷರ್ಮೆಂಟು. 1 ಕಪ್ಪು ತೆಂಗಿನಕಾಯಿ. ಇದಕ್ಕೆ ತೆಂಗಿನಕಾಯಿ ಇಷ್ಟು ಹಾಕಲೇಬೇಕು, ಆಗಲೇ ಟೇಸ್ಟ್ ಚೆನ್ನಾಗಿರೋದು. ಮತ್ತು ಕರಿಬೇವು, ಇದು ಕೂಡ ಹಾಕಲೇಬೇಕು ಕರಿಬೇವು. ನೋಡಿ, ಇಷ್ಟು ಹಾಕ್ತಾ ಇದ್ದೀನಿ. ಹೀಗೆ ಇವಾಗ ಒಂದು 15-20 ಹೆಸಲಿದೆ. ಮತ್ತು ಹುರ್ಗಡ್ಲೆ 1.5 ಸ್ಪೂನು, ಜೀರಿಗೆ 1.5 ಸ್ಪೂನು, ಮತ್ತು ಇಂಗು. ನಾನಿಲ್ಲಿ ಗಟ್ಟಿ ಇಂಗು ಹಾಕ್ತಾಯಿದ್ದೀನಿ, ನೀವು ಪುಡಿ ಇಂಗು ಕೂಡ ಹಾಕ್ಬೋದು. ಇದು ತುಂಬ ಚೆನ್ನಾಗಿದೆ, ಅದಕ್ಕೆ ಸ್ವಲ್ಪನೇ ಹಾಕ್ತಾ ಇರೋದು. ಮತ್ತು ಒಣಮೆಣಸಿನ್ಕಾಯಿ ನಾನು ಇವತ್ತು ಸ್ಪೈಸಿಯಾಗಿ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದು 13, 14 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಕಡಿಮೆನೂ ಹಾಕ್ಕೊಳ್ಬೋದು. ಈಗ ಇದೆಲ್ಲನೂ ಹಾಕ್ಕೊಂಡ್ಬಿಡೋಣ. ನೋಡಿ, ಇದು ಜೀರಿಗೆ ಪರಿಮಳ, ಇಂಗು ಪರಿಮಳದಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂಚೂರು ಅರಿಶಿನ, ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ನೋಡಿ, ಇದು ನಾನು ಮನೆಯಲ್ಲೇ ಮಾಡಿರುವಂಥ ಅರಿಶಿನ ಇದು. ಇದ್ರ ವಿಡಿಯೋ ನಾಳೆ ಹಾಕ್ತಾ ಇದ್ದೀನಿ, ನೋಡಿ ಹೇಗೆ ಮಾಡೋದು ಅಂತ ಹೇಳಿ. ನೋಡಿ, ಮನೆಯಲ್ಲೇ ಮಾಡಿರುವಂಥ ಅರಿಶಿನ 1/4 ಟೀ ಸ್ಪೂನ್ ಹಾಕಿದ್ದೀನಿ. ಈಗ ಇದನ್ನು ನೀರು ಹಾಕಿ ರುಬ್ಕೊಂಡ್ಬಿಡೋಣ. ನೋಡಿ, ಈಗ ಬಾಣಲೆ ಇಟ್ಟಿದ್ದೀನಿ, ರುಬ್ಕೊಂಡಾಗಿದೆ, ರುಬ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಮಸಾಲೆಯನ್ನು ಬಾಣಲೆ ಇಟ್ಟಿದ್ದೀನಿ, ಸ್ಟವ್ ಹಚ್ಚಲಿಲ್ಲ. ಇದು ಸರಿ ನೆನ್ಪಿಟ್ಕೊಳ್ಳಿ, ಬಾಣಲೆ ಇಟ್ಟಿದ್ದೀನಿ, ಸ್ಟವ್ ಹಚ್ಚಲಿಲ್ಲ. ಬಾಳೆಕಾಯಿನೂ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ಬಾಳೆಕಾಯಿ ಕಟ್ ಮಾಡಬೇಕು. ಇದರಲ್ಲಿ ಇದೇ ಇರೋದು ಮೇಯ್ನು. ನೋಡಿ, ಇಷ್ಟು ದಪ್ಪನೇ ಇರಬೇಕು, ತುಂಬ ತೆಳುವಾಗಬಾರ್ದು, ತುಂಬ ದಪ್ಪನೂ ಆಗಬಾರ್ದು. ಅದಕ್ಕೆ ಈ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿದ್ರೆ ದಪ್ಪ ಇರುತ್ತೆ, ಬೇಯೋದಿಲ್ಲ. ಇದು ನೀರೆಲ್ಲ ತೆಗೆದ್ಬಿಟ್ಟು ಈಗ ಬಾಣಲೆಗೆ ಹಾಕಿದ್ದೀನಿ. ಸ್ಟವ್ ಹಚ್ಚಲಿಲ್ಲ, ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಆಗಲೇ ಗೊತ್ತಾಗೋದು. ನಾನು ನೀರೇ ಇಲ್ಲ ನೋಡಿ, ಹೇಗೆ ಒದ್ರಿ ಒದ್ರಿ ಕೂಡ ತೆಗಿತಾ ಇದ್ದೀನಿ, ಸ್ವಲ್ಪನೂ ನೀರಿಲ್ಲ. ಕಟ್ ಮಾಡುವಾಗ ಮಾತ್ರ ನೀರಲ್ಲಿ ಹಾಕ್ಕೊಳ್ಬೇಕು, ಇಲ್ಲ ಕಪ್ ಕಪ್ ಆಗಿಬಿಡುತ್ತಲ್ಲ, ಎಲ್ರಿಗೂ ಗೊತ್ತಿರೋ ವಿಷಯನೇ. ಅದಾದಮೇಲೆ ಈಗ ನೀರಿಂದ ತೆಗೆದು ಹೊರಗಿಟ್ಕೊಂಡಿದ್ದೇನೆ. ಈಗ ಹಾಕಿದ್ದೀನಿ ನೋಡಿ. ಈಗ ಇದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕಾಗಿರೋಷ್ಟು ಉಪ್ಪು.
ಮತ್ತು ನಾವು ರುಬ್ಕೊಂಡಿರುವಂಥ ಮಸಾಲೆ, ನಾನು ಇನ್ನೂ ಕೂಡ ಸ್ಟವ್ ಹಚ್ಚಲಿಲ್ಲ, ಹೇಳ್ತೇನೆ ಯಾವಾಗ ಸ್ಟವ್ ಹಚ್ತೇನೆ ಅಂತ ಹೇಳ್ತೇನೆ. ನೋಡಿ, ಇದು ರುಬ್ಬಿರೋದನ್ನು ಹಾಕಿಬಿಡ್ಬೇಕು. ಇದು ರುಬ್ಬುವಾಗಲೇ ಘಮ್ಮಂತ ಬರುತ್ತೆ ಪರಿಮಳ, ತುಂಬ ಚೆನ್ನಾಗಿರುತ್ತೆ ಪರಿಮಳ. ನೋಡಿ, ಹೀಗೆ ಹಾಕಿಬಿಟ್ಟು ಇದನ್ನು ಹೀಗೆ ಸರಿ ಕಲಿಸ್ಬೇಕು ಕೈಯಲ್ಲೇ. ಜೀರಿಗೆ ಮತ್ತು ಇಂಗು ಘಮ್ಮಂತ ಇದೆ ಕಲಸುವಾಗಲೇ. ನೀವೊಮ್ಮೆ ಮಾಡಿ ನೋಡಿ, ಖಂಡಿತ ನೀವು ಕಮೆಂಟ್ಸಲ್ಲಿ ನನಗೆ ತಿಳಿಸ್ತೀರಾ ಅಷ್ಟು ಚೆನ್ನಾಗಿದೆ ಅಂತ ಹೇಳಿ. ಹೊಸದಾಗಿ ಯಾರನ್ನ ಚಾನೆಲ್ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇನ್ನು ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತೇನೆ. ನೋಡಿ, ಹೀಗೆ ಘಮ್ಮಂತ ಇದೆ, ನೋಡುವಾಗಲೇ ತಿನ್ನೋಣ ಅನಿಸುತ್ತೆ ಅಷ್ಟು. ನೋಡೋಕ್ಕೂ ಚೆನ್ನಾಗಿದೆ, ಘಮ್ಮಂತನೂ ಇದೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಕಲಸಿ ಆಯ್ತಲ್ಲ. ನೋಡಿ, ಎಲ್ಲ ಕಡೆ ತುಂಬ ಕೈಯಲ್ಲಿ ಹಿಸುಕಬಾರ್ದು, ಯಾಕಂದ್ರೆ ನಾವು ತೆಳ್ಳಗೆ ಕಟ್ ಮಾಡಿದ್ದೀವಿ, ಮುರಿದೋಗ್ಬಿಡುತ್ತೆ ಎಲ್ಲವೂ. ಇನ್ನೂ ಕೂಡ ನಾನು ಸ್ಟವ್ ಹಚ್ಚಲಿಲ್ಲ. ನೋಡಿ, ಇನ್ನೂ ನಾನು ಸ್ಟವ್ ಹಚ್ಚಲಿಲ್ಲ. ಈಗ ತೆಂಗಿನೆಣ್ಣೆಯನ್ನು ಸುತ್ತ ಹಾಕಬೇಕು. ಹೀಗೆ ಹಾಕ್ಬಿಟ್ಟು ಕಲಿಸ್ಬಾರ್ದು, ಯಾಕಂದರೆ ಇದು ಅಡಿ ಅಂಟಬಾರ್ದು ಅಂತ ಹೀಗೆ ಸುತ್ತ ಹಾಕೋದಷ್ಟೇ ಆಯಿತಾ. ಸುತ್ತ ಎಣ್ಣೆ ಹಾಕಿ ಈಗ ಪ್ಲೇಟನ್ನು ಮುಚ್ಚಿಬಿಟ್ಟು ಈಗ ಸ್ಟವ್ ಹಚ್ಚಬೇಕು. ಸ್ಟವ್ ಹಚ್ಚಿ ಒಂದು 2 ಮಿನಿಟ್ಸ್ ಹಾಗೆ ಬಿಟ್ಬಿಡ್ಬೇಕು. ಒಂದು 2 ನಿಮಿಷದ ನಂತರ ಮೆತ್ತಗೆ ಕಲಿಸ್ಬೇಕು. 2 ನಿಮಿಷ ಹಾಗೇನೆ ಬಿಡಬೇಕು. ಸಿಮ್ಮಲ್ಲಿ ಇಡಬೇಕು, ಇದನ್ನು ನೆನ್ಪಿಟ್ಕೊಳ್ಬೇಕು. ಸಿಮ್ಮಲ್ಲೇ ಇಡಬೇಕು, ಉರಿ ಜಾಸ್ತಿ ಇಡಬಾರ್ದು, ಫುಲ್ಲು ಸಿಮ್ಮಲ್ಲಿ ಇಡಬೇಕು. ನೋಡಿ, ಈಗ 2 ನಿಮಿಷ ಆಗಿದೆ. ಓಪನ್ ಮಾಡಿ ನೋಡೋಣ. ಸಿಮ್ಮಲ್ಲೇ ಇಟ್ಟಿದ್ದೀನಿ, ಸಿಮ್ಮಲ್ಲೇ ಬೇಯಿಸ್ಬೇಕು ಇದನ್ನು. ಮಸಾಲೆ ಎಲ್ಲ ಕಡಿಮೆ ಮಸಾಲೆ, ಜೀರಿಗೆ ಕೂಡ ಒಳ್ಳೆಯದು, ಹಿಂಗು ಹಾಕಿದೆ, ಎಲ್ಲ ಘಮ್ಮನ್ನತ್ತೆ ಓಪನ್ ಮಾಡ್ತಿದ್ದಾಗಲೇ. ಹೀಗೆ ಕಲಿಸ್ಬಿಟ್ಟು ಪುನಃ ಸಿಮ್ಮಲ್ಲೇ ಇಡಬೇಕು. ಹೀಗೆ ಕಲಸಿ ಪುನಃ ಮುಚ್ಚಿಬಿಟ್ಟು ಸಿಮ್ಮಲ್ಲೇ ಇಡಬೇಕು. ನೋಡಿ, ಮಧ್ಯ ಮಧ್ಯೆ 2 ಸಲ ಕಲಸಿ ತೆಗ್ದಿದ್ದೀನಿ, ಅದು ತೋರಿಸ್ಲಿಲ್ಲ ನಾನು ನಿಮಗೆ, ವಿಡಿಯೋ ಲೆಂತಿ ಆಗುತ್ತೆ ಅಂತ. ನೋಡಿ, ಸಿಮ್ಮಲ್ಲೇ ಇಟ್ಟು ಬೇಯಿಸಿರೋದು. ನೋಡಿ, ಸಿಮ್ಮಲ್ಲಿ ಇಟ್ಟಿರೋದು, ಫುಲ್ಲು ಸಿಮ್ಮಲ್ಲಿಟ್ಟು ಮಾಡಿರೋಂಥದ್ದು. ಹೀಗೆ ನೋಡಿ, ಅನ್ನಕ್ಕೆ ಹಾಕಿ ಕಲಸಿ ತಿಂತಾಯಿದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಕಾದ ಎಣ್ಣೆ ಹಾಕಿ ಒಂಚೂರು ಅನ್ನಕ್ಕೆ ಹಾಕಿ ಕಲಿಸ್ತಾ ಇದ್ರೆ ತುಂಬ ಟೇಸ್ಟ್ ಆಗುತ್ತೆ, ಮತ್ತು ಬಾಡಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಎರಡು ಥರನೂ ಇದನ್ನು ಯೂಸ್ ಮಾಡ್ಬೋದು. ಈಗ ಬೌಲಿಗೆ ತೊಗೊಂಡ್ಬಿಟ್ಟು ಒಂಚೂರು ಅನ್ನ ಕಲಸಿ ತೋರಿಸ್ತೀನಿ. ನೋಡಿ, ಹಸಿ ಜೀರಿಗೆ ಹಾಕಿರೋದು, ಎಲ್ಲ ಹಸಿದೆ, ಒಣಮೆಣಸಿನ್ಕಾಯಿ ಕೂಡ ಹುರಿಲಿಲ್ಲ, ಯಾವುದನ್ನೂ ಹುರಿಲಿಲ್ಲ. ಇಲ್ಲಿ ಜೀರಿಗೆದ ಪರಿಮಳ, ಇಂಗಿನ ಪರಿಮಳ, ಕರಿಬೇವಿನ ಪರಿಮಳ, ನಾನು ಹಾಕಿರುವಂಥ ತೆಂಗಿನ ಎಣ್ಣೆಯ ಪರಿಮಳ ಘಮ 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 ಅಂತ ಇದೆ. ಮತ್ತು ಅನ್ನಕ್ಕೆ ಕಲಸಿ ತಿಂದರೆ ಅಷ್ಟು ಚೆನ್ನಾಗಿರುತ್ತೆ, ಬಾಡಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡುವಂಥ ಪಲ್ಯ ಇದು. ಹುರಿಯೋಷ್ಟಿಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವಂಥ ಪಲ್ಯ. ಈಗ ಒಂದು ಸ್ವಲ್ಪ ಅನ್ನ ಕಲಸೋಣ. ನೋಡಿ, ನಾವಿಲ್ಲಿ ಕೆಂಪಕ್ಕಿ ಮಾಡೋದು, ಬಿಳಿ ಅನ್ನಕ್ಕಿನ್ನೂ ಚೆನ್ನಾಗಿರುತ್ತೆ, ಇದಕ್ಕೂ ಚೆನ್ನಾಗಿರುತ್ತೆ, ಬಟ್ ಬಿಳಿ ಅನ್ನಕ್ಕಿನ್ನೂ ಚೆನ್ನಾಗಿರುತ್ತೆ. ಒಂದು ಚೂರು ಎಣ್ಣೆ, ಕಾದೆಣ್ಣೆ ಇದು ಹಾಕಿ ಚೂರು ಪಲ್ಯ ಹಾಕಿ ತಿಂತಾಯಿದ್ರೆ ಕಲಸಿ ಅಷ್ಟು ಚೆನ್ನಾಗಿರುತ್ತೆ. ಎರಡು ಬಿಸಿ ಬಿಸಿಯಾಗಿದೆ, ಅನ್ನ ಮತ್ತು ಪಲ್ಯ ಎರಡು ಬಿಸಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ ಹೀಗೆ ಕಲಸಿ ತಿಂದರೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಸ್ಟೇಟಸಲ್ಲಿ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಎಲ್ಲ ನೋಡ್ತಾರೆ. ಸರ್ವೇ ಜನ ಸುಖಿನೋ ಭವಂತು.